Big apple. C for
China apple.
D for
Delhi apple.
F for
Pineapple.
ಇದೇನು ಬರೀ ಆಪಲ್ ಹೇಳ್ತಾ ಇದ್ಯಾ?
ಇದೇ ಹೇಳ್ಕೊಟ್ರು.
ಏಯ್ ಸುಮ್ಮನಿರ. ಏನು?
ಆ ಹುಡುಗಿ ಕಣ್ಣಾಟಿಗೆ.
ಏಯ್, ಯಾವ ಹುಡುಗಿನೋ?
ಅಲ್ಲಿ ಕುತ್ಕೊಂಡು ನೋಡು.
ಯಾರು ಆ ಹುಡುಗಿನ?
ಹೌದು ಕಣ.
ಎಲ್ಲಿ ಬಾಮ್ಮ, ಇಲ್ಲಿ ಬಾ.
ಮೈಕ್.
ಬಾ ಇಲ್ಲಿ ಬಾ.
ಸರಿ.
ಬಾರಿ.
ಮೊದ್ಲೇ ಅನ್ಸ್ತಾವಳೆ ನೀನ್ ನೋಡ್ರೆ.
ಬರ್ರಿ.
ಆ ಥರ ಎಲ್ಲ ಮಾತಾಡ್ಬೇಡ.
ಅಯ್ಯೋ, ಬರ್ರಿ.
ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ ಬಾ ಬಾ. ಏನ್ ಮಾಡಲ್ಲ ಬಾ.
ಇಲ್ಲಿ ಬರ್ರಿ. ಏನು ಮಾಡಲ್ಲ, ಬಾಯ್ ಬಾ ಬಾಯ್. ಏನು ಇಲ್ಲಿ ಬರ್ತದ ಬಾ ಪುಟಿ.
ಬಾ, ಏ ನೀನ್ ಬಾಮ್ಮ, ನೀನೇ ಬಾ. ಬಾ, ಏನ್ ಮಾಡಲ್ಲ ಬಾ.
ಏನು ಮಾಡಲ್ಲ, ಜಲ್ದಿ ಬಾ, ಜಲ್ದಿ.
ನಾಚಾಡ ಬಾರಿ.
ಇಲ್ಲಿ ಇಲ್ಲಿ ಬಂದ ಈಗ ಅವ್ರು ಏನಿಲ್ಲ, ಏನು ಮಾಡಲ್ಲ. ಬಂದ್ರು ಮೈಕ್.
ಏನು ಹಂಗ್ ನೋಡ್ತಾ ಇದೀಯಾ?
ಸಖತ್ತಾಗಿದ್ದಾಳೆ.
ಈ ಕಡೆ ಬಾಮ್ಮ, ಈ ಕಡೆ ಬಾ, ಈ ಕಡೆ ಬಾ ನೀನು.
ಕೈ ಬಿಡು.
ಐ ಸುಮ್ಮನಿರ, ಯಾಕ?
ನೀನ್ ಸರಿ ಇಲ್ಲ.
ಐ ಸುಮ್ಮನಿರ, ಆ ಥರ ಹೇಳ್ಬಾರ್ದು. ನೋಡು, ಇವಳು ನನ್ನ ತಂಗಿ ಇದ್ದಂಗೆ.
ನನಗೆ?
ನನಗ್ ತಂಗಿ ಅಂದ್ರೆ ನಿನಗೂ ತಂಗಿ ಇದ್ದಂಗೆ ಕಣ.
ಹೌದಾ?
ಹೌದು ಕಣ.
ನೀವು ಅಪ್ಪ?
ನಮ್ಮಪ್ಪ ನಿನಗ ಅಪ್ಪ ಇದ್ದಂಗೆ.
ನೀವು ತಾಯಿ?
ನಮ್ಮ ತಾಯಿ ನಿನಗ್ ತಾಯಿ ಇದ್ದಂಗೆ.
ನೀವು ಅತ್ತೆ?
ನಮ್ಮ ಮುತ್ತೆ ನಿನಗ್ ಮುತ್ತೆ ಇದ್ದಂಗೆ ಕಣೋ.
ನೀನ್ ಹೆಂಡತಿ.
ಏ, ಬರೀ ಎಲ್ಲೋದ್ರು ಇದೇ ಆಯ್ತಲ್ಲ.
ಇನ್ನೇನ?
ಸುಮ್ಮನೆ ನೋಡು, ಆ ಹುಡುಗಿ ಬಂದವಳು ನೋಡು, ಮಾತಾಡ್ತೀಯ?
ಮಾತಾಡ್ಲ?
ಮಾತಾಡೋ.
ನಾಚಿಕೆ ಆಗುತ್ತೆ.
ಮತ್ತೆ ನೀನೇ ಹೇಳ್ದೆ ಕರಿ ಅಂತ.
ಕಣ್ಣೊಡೆದು.
ಕಣ್ಣೋಡ್ದ ಮೈಕಲ್ಲು ಇಲ್ವಂತಲ್ಲೋ.
ನಾಚ್ತಾಳೆ, ಅವ್ರ ಅಮ್ಮ ಬಂದಿರ್ಬೋದು.
ಹೌದಾ, ನಿಮ್ಮ ಅಮ್ಮ ಬಂದಾರ? ಬಂದಿಲ್ವಲ್ಲೋ?
ಅವ್ರ ಅಪ್ಪ? ಯಾರು ಬಂದಿಲ್ಲ, ಓಡ ಹೋಗ್ತೀನಿ.
ಏಯ್, ಯಾರು ಬಂದಿಲ್ಲ ಅಂದ್ರೆ?
ಈಜಿ ಕಣ, ಯಾರು ಏನು ಹೇಳಲ್ಲ.
ಹೌದಾ, ಅವ್ರು ಬರ್ತಾರಲ್ಲ, ರೆಡಿ ಇದ್ದಾಳ ಅಂತ ಕೇಳು ನೋಡೋಣ.
ನಿನಗೆ ಯಾಕೆ ಕೊಟ್ಟಾರ ಅವ್ರು? ಹೊಡ್ತಾಳ ಸುಮ್ಮನಿರು.
ಹೌದಾ, ಸರಿ ಹೋಲ್ ಬಿಡು. ಅವಳು ಲವ್ ಮಾಡ್ತಾಳ ಕೇಳು ನೋಡೋಣ.
ಲವ್ ಮಾಡ್ತೀಯ?
ಎಲ್ಲೋದ್ರೂ ಹಿಂಗೆ ಆಗುತ್ತೆ ಕಣ, ನನಗೆ ಯಾರು ಬೀಳ್ತಾ ಇಲ್ಲ.
ಏಯ್ ಸುಮ್ಮನೆ, ಆ ಥರ ಎಲ್ಲ ಹೇಳ್ಬಾರ್ದು. ಓಕೆ, ಅವಳು ಲವ್ ಮಾಡಲ್ವಂತೆ.
ಹಾಡು ಹೇಳ್ತೀನಿ.
ಹಾಡಾಡ್ತೀಯ? ಸರಿ, ಹಾಡು ನೋಡೋಣ.
ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನೇ.
ಅದೇನದು ನಿನಗೆ ಪ್ರೀತಿಸ್ಬೇಕು?
ಮಗಳಾಗ ನೀ ಇದ್ದಿಲ್ಲ ಶನಿ.
ಏಯ್ ಸುಮ್ಮೀರ, ನಾನು ಹೇಳಿಲ್ವಾ ನನ್ನ ತಂಗಿ ಇದ್ದಾಗೆ ಅಂತ? ಆ ಥರ ಎಲ್ಲ ಹೇಳ್ಬೇಡ. ಓಕೆ, ನೋಡ, ಅವಳು ಲವ್ ಮಾಡಲ್ವಂತೆ.
ಮೈಸೂರು ಪಾಕ್ ಕೊಡಿಸ್ತೀನಿ. ಗುಲಾಬ್ ಜಾಮೂನ್. ಯಾಕೆ ಶುಗರ?
ಏಯ್ ಯಾಕೋ?
ಸ್ವೀಟ್ ಬೇಡ ಅಂತಾಳೆ.
ಸ್ವೀಟ್ ಬೇಡ ಅಂದ್ರೆ?
ಶುಗರ್.
ಏಯ್ ಆ ಥರ ಏನಿಲ್ಲ. ಹೋಗ್ಲಿ ನೋಡು, ಅವಳು ಲವ್ ಮಾಡಲ್ಲ ಅಂತ. ಲವ್ ಮಾಡಿದ್ರೆ ಏನ್ ಮಾಡ್ತೀಯ?
ಪಿಕ್ಚರ್ ತೆಗಿತೀನಿ.
ಪಿಕ್ಚರ? ಸರಿ, ಪಿಕ್ಚರ್ ಹೆಸರೇನು?
ಈ ಕಡೆ ನೋಡು,
ಆ ಈ ಕಡೆ ನೋಡ್ದೆ.
ಆ ಕಡೆ ನೋಡು.
ಪಿಕ್ಚರ್ ಹೆಸರು ಹೇಳು. ಈ ಕಡೆ ನೋಡು ಆ ಕಡೆ ನೋಡು ಅಂತ ಇದ್ದಿಲ್ಲ.
ಪಿಕ್ಚರ್ ಹೆಸರೇ ಈ ಕಡೆ ನೋಡು, ಆ ಕಡೆ ನೋಡು.
ಇದೆಂತ ಪಿಕ್ಚರು?
ಹಂಗೆ ಕಣೋ.
ಮತ್ತೆ ಇದಕ್ಕೆ ಹೀರೋ ಯಾರು?
ನಾನೇ.
ಮತ್ತೆ ಹೀರೋಣ?
ಈ ಹುಡುಗಿ.
ಮತ್ತೆ ಪ್ರೊಡ್ಯೂಸರ್ ಯಾರು?
ಈರಮ್ಮ.
ಮತ್ತೆ ವಿಲನ್ ಯಾರು?
ಈರಪ್ಪ.
ಏಯ್ ಏನು ಈ ತರ ಹೇಳ್ತೀಯಾ? ನೋಡು, ಅವಳು ಲವ್ ಮಾಡಲ್ವಂತೆ. ಸರಿ ಹೋಗ್ಲಿ ಬಿಡು, ಹೋಗಮ್ಮ ನೀನು.
ಬಾರೆ ಬಾರೆ.
ಏಯ್
ಬೇಜಾರು.
ಯಾಕೆ?
ಹುಡುಗಿ ಹೋದ.
ಸುಮ್ಮೀರ, ಮಾತಾಡು ಹೋಗ್ಲಿ.
ಬೇಜಾರು ಕಣ, ನೀನೇ ಮಾತಾಡ್ಕೊ.
ಏಯ್ ಸುಮ್ಮೀರ, ಆ ಥರ ಎಲ್ಲ ಹೇಳ್ಬಾರ್ದು. ಸರಿ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಹತ್ರ ಬರಕ್ ಮುಂಚೆ ಯಾರ ಹತ್ರ ಇದ್ದೆ ನೀನು?
ಗಾಂಧೀಜಿ.
ಯಾರು? ಮಹಾತ್ಮ ಗಾಂಧೀಜಿನೋ?
ಇನ್ನೇನು ಪೂಜಾ ಗಾಂಧೀಜಿನ?
ಏಯ್ ಸರಿ, ಮಹಾತ್ಮ ಗಾಂಧೀಜಿ ಹತ್ರ ಏನ್ ಮಾಡ್ತಿದ್ದೆ?
ಕಣ್ಣು ಮುಚ್ಕೊಂಡಿದ್ದೆ.
ಕಣ್ಣು ಮುಚ್ಕೊಂಡಿದ್ಯಾ? ಓ, ಅವ್ರ ಹತ್ರ ಮೂರ್ ಕೋತಿ ಇದ್ವು. ಒಬ್ಬ ಬಾಯಿ ಮುಚ್ಕೊಂಡಿದ್ದ, ಒಬ್ಬ ಕಿವಿ ಮುಚ್ಕೊಂಡಿದ್ದ, ಅದೇ ತರ ನಿನ್ ಕಣ್ಣು ಮುಚ್ಕೊಂಡಿದ್ದೆ.
ಹಾ.
ಹೌದಾ? ಸರಿ, ಅವ್ರಿಗೆ ನೋಡಿರ್ಬೋದಲ್ಲ ನೀನು ಹತ್ತಿರದಿಂದ?
ನಾನು ಕಣ್ಣು ಮುಚ್ಕೊಂಡಿದ್ದಲ್ಲ.
ಆ ಥರ ಅಲ್ಲ ಕಣೋ, ಅವ್ರ ಬಗ್ಗೆ ನಿನಗೆ ಗೊತ್ತಾ?
ಹಾ.
ಏನ್ ಗೊತ್ತು?
ಎಲ್ಲ.
ಆ ಥರ ಅಲ್ಲ ಕಣೋ, ಅವ್ರ ಜೀವನದಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿದ್ ಹೇಳು ನೋಡೋಣ.
13 ವರ್ಷಕ್ಕೆ ಮದುವೆ ಆದರು.
ಏಯ್ 13 ವರ್ಷಕ್ಕೆ ಮದುವೆ ಆದ್ರಂತ ಆ ಥರ ಅಲ್ಲ ಕಣೋ. ನೋಡು, ಅವ್ರು ನಮ್ಮ ದೇಶದ ನಾಯಕರು. ನಾವು ಅವ್ರ ತರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ನೀನು 13 ವರ್ಷಕ್ಕೆ ಮದುವೆ ಆಗ.
ಏಯ್ ನನಗೆ ಆಲ್ರೆಡಿ ಮದುವೆ ಆಗಿದೆ.
ನನಗಾಗಿಲ್ಲ.
ಅದಕ್ಕೆ ನಾ ಏನ್ ಮಾಡ್ಲಿ?
ಹುಡುಗಿ ಹುಡುಕು.
ನಾನು ಹುಡುಕ್ಬೇಕಾ?
ಇನ್ನೆಲ್ಲ ಎತ್ತೆ ಬರ್ತಾನೆ.
ಏಯ್ ಸರಿ ಹೋಗ್ಲಿ ಬಿಡು, ನಾನೇ ಹುಡುಕ್ತೀನಿ. ನಿನಗೆ ಎಷ್ಟು ವರ್ಷದ ಹುಡುಗಿ ಬೇಕು?
12 ವರ್ಷ ಐತಿ.
12 ವರ್ಷದ? 12 ವರ್ಷದ ಹುಡುಗರು ಯಾರು ಇಲ್ಲ ಇಲ್ಲಿ ಕಡೆ.
6 ವರ್ಷದ ಎರಡಾದ್ರೂ ನಡೀತದ.
ಏಯ್, ನೀನ್ ಯಾರು? ನಿನಗೆ ನಡೀತದ ಆಮೇಲೆ ಇಲ್ಲೆಲ್ಲ ನಾನು ಹೊಡಿತಾರೆ ನೋಡ ಆಮೇಲೆ.
ಹೊಡೀರಿ ಅಂತ ಹೇಳದ್ನಲ್ಲ.
ಏ ಸುಮ್ಮನಿರ, ಆ ಥರ ಎಲ್ಲ ಹೇಳ್ಬಾರ್ದು. ಸರಿ ಹೋಗ್ಲಿ ಬಿಡು, ಇಷ್ಟೆಲ್ಲ ಮಾತಾಡ್ತೀಯ, ಒಂದ್ ಎರಡು ಪ್ರಶ್ನೆ ಕೇಳ.
ಹಾ ಕೇಳು.
ಹೌದಾ? ನಿನಗೇನಾದ್ರೂ ಹುಚ್ಚು ನಾಯಿ ಕಚ್ಚಿದ್ರೆ, ನಿನಗೇನಾದ್ರೂ ಒಂದ್ ವೇಳೆ ಹುಚ್ಚು ನಾಯಿ ಕಚ್ಚಿದ್ರೆ,
ಕಡೆ ನೋಡ,
ನಿನಗೊಂದ್ ವೇಳೆ ಹುಚ್ಚು ನಾಯಿ ಕಚ್ಚಿದ್ರೆ ಏನ್ ಮಾಡ್ತೀಯ?
ನೀನೇನು ಮಾಡ್ತಿ?
ನಾನೇನ್ ಮಾಡ್ಲಿ, ನನ್ ಕಚ್ಚಿಲ್ಲ.
ಮತ್ ನನಗೆ ಯಾಕೆ ಕಚ್ಚ ಕಚ್ತಿದಿ?
ಏಯ್ ಆ ಥರ ಅಲ್ಲ ಕಣ, ಸುಮ್ಮನೆ ಹೇಳ್ದೆ, ಹೋಲಿ ಬಿಡು. ನೋಡು, ಹುಡುಗಿ ಹೇಳ್ತೀನಿ ಕೇಳು, ಹುಡುಗಿರು ಹೆಂಗಿರ್ತಾರೆ?
ಈ ತರ ಕೇಳು, ನಾಯಿಗೆ ಯಾಕೆ ಕೇಳ್ತಿ? ಹುಡುಗಿದ್ ಕೇಳು.
ಏಯ್ ಆ ಥರ ಎಲ್ಲ ಹೋಗ್ಲಿ. ಓಕೆ, 18ರಿಂದ 20 ವರ್ಷದ ಹುಡುಗರು ಯಾವ ಥರ?
ಫುಟ್ಬಾಲ್ ತರ.
ಫುಟ್ಬಾಲ್ ಥರನ? ಅದ್ಯಾಕೆ?
1ರಿಂದ 20 20 ಜನ ಏನು ಹತ್ತಾರ.
20-20 ಜನನ?
ಹೌದು,
ಸರಿ ಹೋಗ್ಲಿ. 20ರಿಂದ 25 ವರ್ಷದ ಹುಡುಗರು ಹೆಂಗಿರ್ತಾರೆ?
ಕ್ರಿಕೆಟ್ ತರ.
ಕ್ರಿಕೆಟ್ ಥರನ? ಅದೇ ಹೆಂಗೆ?
1ರಿಂದ 10 ಜನ ಏನು ಹತ್ತಾರ.
ಮತ್ತ 30ರಿಂದ 35 ಜನ ಹುಡುಗಿರು
ಏಯ್,
ಯಾಕೋ?
ಅವ್ರ ಹುಡುಗಿರಂತಾರೇನು,
ಮತ್ತಿನ್ನೇನಂತಾರೋ?
ಆಂಟಿ ಅಂತಾರ.
ಏಯ್ ಏಯ್ ಇಲ್ಲ. ಸರಿ, ಅವ್ರು ಹೆಂಗೆ?
ಟೆನ್ನಿಸ್ ಟೇಬ್ ಅಂತಾರ.
ಅದ ಹೆಂಗೋ
ನೀನ್ ಇಟ್ಕೋ, ನೀನ್ ಇಟ್ಕೋ, ನೀನ್ ಇಟ್ಕೋ, ನೀನ್ ಇಟ್ಕೋ, ನೀನ್ ಇಟ್ಕೋ.
ಹಂಗಂತಾರ?
ಹೌದು ಕಣ.
ಏಯ್ ಹೋಗ್ಲಿ ಬಿಡು. ಓಕೆ, ಇದುವರೆಗೂ ತಮಾಷೆ ಮಾಡಿದ್ದಾಯ್ತು. ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳೋಣ.
ಹೆಂಗೆ?
ನಾನು ಹೇಳ್ತೀನಿ, ಅದಾದ್ಮೇಲೆ ನೀನು ಹೇಳ್ಬೇಕು, ಓಕೆನಾ?
ಸರಿ.
ಓಕೆ, ನಮ್ಮೆಲ್ಲ ಪ್ರೀತಿಯ ಅಣ್ಣ ತಮ್ಮರಿಗೆ ಹೇಳೋಣ, ನೀವು ಹೆಂಗಾಗಿರ್ಬೇಕಂದ್ರೆ ಅದಕ್ಕೆ ತಿನ್ನಿ ಹೇಳು.
ಏನು?
ನಿನಗೇನು ಹೇಳ್ಬೇಕನ್ಸುತ್ತೆ ಹೇಳು.
ಓಕೆ.
ಸರಿ, ನಮ್ಮೆಲ್ಲ ಪ್ರೀತಿಯ ಅಣ್ಣ ತಮ್ಮರಿಗೆ ಹೇಳೋಣ, ನೀವು ಹೆಂಗಾಗಿರ್ಬೇಕಂದ್ರೆ ಅದಕ್ಕೆ ತಿನ್ನಿ.
ಗುಟ್ಕಾ.
ಏಯ್ ಯಾರೋ ಗುಟ್ಕಾ ತಿನ್ನೋದ್ರಿಂದ ಯಾರು ಫಿಟ್ ಆಗಿರ್ತಾರೋ? ಆಪಲ್ ತಿನ್ನಿ ಅಂತ ಹೇಳ್ಬೇಕು.
ಹಾ ಹಾ, ಹಾಕೊಳ್ತೀನಿ.
ಓಕೆ, ನಮ್ಮೆಲ್ಲ ಪ್ರೀತಿಯ ಅಕ್ಕ ತಂಗಿರಿಗೆ ಹೇಳೋಣ,
ನಿನಗ ಅಕ್ಕ ತಂಗಿಯರು
ನಿನಗೆ ಏಯ್ ಅದೆಲ್ಲ ಮಾತಾಡಬಾರ್ದು ನೋಡು.
ಡಾರ್ಲಿಂಗ್ಸ್.
ನಮ್ಮೆಲ್ಲ ಅಕ್ಕ ತಂಗಿರಿಗೆ ಹೇಳೋಣ, ನೀವು ಹೆಂಗಾಗಿರ್ಬೇಕಂದ್ರೆ ಅದಕ್ಕೆ ಕುಡೀರಿ.
ದಾರು.
ಏಯ್ ಏನು ನೀನು ಮೊನ್ನೆನೆ ಅಪ್ಪಾಜಿ ಹೇಳಿಲ್ವಾ?
ಏನು ಹೇಳಿದ್ರು?
ಆ ಥರ ಎಲ್ಲ ಚಟಗಳು ಮಾಡಬಾರ್ದು ಅಂತ ಹೇಳಿಲ್ವಾ ನಿನಗೆ?
ಹೌದು ಕಣ.
ಹೌದಲ್ವಾ? ನೋಡು, ಈ ಒಂದು ನಾವು ಎಲ್ಲೇ ಎಷ್ಟೇ ಮಠಗಳಲ್ಲಿ ಹೋಗಿದ್ದೀವಿ, ಎಷ್ಟೊಂದು ಕಾರ್ಯಕ್ರಮ ಮಾಡಿದೀವಿ, ನಮ್ಮ ಭಕ್ತರಿಗೋಸ್ಕರ ಕಣ್ಣೀರಿಟ್ಟಿರ್ತಕ್ಕಂಥ ಅಪ್ಪಾಜಿಯವ್ರನ್ನ ನಾವು ಎಲ್ಲೂ ನೋಡಿಲ್ಲ. ಮೊನ್ನೆ ಕುಲಾಲಿಗೆ ಹೋಗಿದ್ವಲ್ಲ ನಾವು.
ಹೌದು.
ಅವತ್ತು ಅಪ್ಪಾಜಿ ಏನ್ ಮಾಡಿದ್ರು?
ಅಳ್ತಾ ಇದ್ರು.
ಹೌದು ತಾನೇ? ಯಾಕೆ ಅಳ್ತಾ ಇದ್ರು?
ಭಕ್ತರಿಗೋಸ್ಕರ.
ಹೌದು, ನಾವು ಎಷ್ಟೇ ನಾವು ನೋಡಿದೀವಿ, ಬಹಳ ಜನದಲ್ಲಿ ನಾವು ಬಹಳಷ್ಟು ಮಠಗಳಲ್ಲಿ ಹೋಗಿದೀವಿ. ನಾವು ಒಂದು ಆಕ್ಟ್ನ ನೋಡಿದ್ರು ಅಪ್ಪಾಜಿ, ಒಂದು ಆಕ್ಟ್ನ ತಂದೆ ತಾಯಿಗೆ ಅದು ಸಾಕಕ್ಕಾಗದಿರೋ ಮಗ ಡೈಲಿ ಕುಡ್ಕೊಂಡು ಬಂದು ಹೊಡಿತಾ ಇರೋಂಥ ಒಂದು ಸ್ಕಿಟ್ ನೋಡಿ ಸ್ಟೇಜ್ ಮೇಲೆ ಗಳ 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 ಮಗು ತರ ಅಳ್ತಾ ಇದ್ರು ಅವರು. ಅವ್ರನ್ನ ನೋಡಿ ನಮ್ಗೆ ಒಂಥರ ಇಷ್ಟ, ಈ ಕಾಲದಲ್ಲೂ ಇಂಥ ತರ ಅಪ್ಪಾಜಿಯವರು ಇರ್ತಾರ ಅನ್ನೋ ತರ ನಮಗೂ ಒಂಥರ ಆಶ್ಚರ್ಯ ಆಯ್ತು.
ಬರ್ಲಿ ಚಪ್ಪಾಳೆ.
ಹೌದೌದು. ಓಕೆ, ಇದುವರೆಗೂ ಈ ಒಂದು ಆಕ್ಟ್ನ ತಮ್ಮೆಲ್ರಿಗೂ ಇಷ್ಟ ಆದ್ರೆ ಇನ್ನು ಬಹಳಷ್ಟು ಕಾರ್ಯಕ್ರಮಗಳಿದಾವೆ. ನಾನು ಮಾಡಿದ್ರೆ ಇನ್ನೂ 1 ಅವರ್ ಮಾಡ್ಬೋದು. ಬಹಳಷ್ಟು ಕಾರ್ಯಕ್ರಮ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ನಾನು ಇಲ್ಲಿಗೆ ವಿರಾಮ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪು ತಡೆಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಈ ಆಕ್ಟ್ ಇರೋದೇ ಹಿಂಗೆ, ಇದು ಬರೀ ಕಾಮಿಡಿಗೋಸ್ಕರ ಮಾತ್ರ ನಾವು ಬಳಸ್ಕೋತೀವಿ. ಇಂಥ ಈ ಅಪ್ಪಾಜಿ ಈಗ ದೊಡ್ಡ ದೊಡ್ಡ ಗವಾಯಿಗಳು ಆ ಥರ ಎಲ್ಲ ನಮಗೆ ಮಾತಾಡಕ್ ಬರಲ್ಲ. ಅದಕ್ಕೋಸ್ಕರ ಏನಾದರೂ ತಪ್ಪು ತಡೆ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಈ ಆಕ್ಟ್ನ ತಮ್ಮೆಲ್ಲರಿಗೂ ಇಷ್ಟ ಆದ್ರೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಇಲ್ಲಿಯವರೆಗೆ ಬಹಳ ಸುಂದರವಾಗಿ ನಗಿಸಿರುವಂತ ಕಲಾವಿದರಿಗೆ ಜೋರಾದ ಚಪ್ಪಾಳೆಗಳು. ಈಗ ಭರತನಾಟ್ಯ. ಈಗ ಉಚ್ಚಯ್ಯನ್ನ ಪಾದಗಟ್ಟಿಗೆ ಒಯ್ಯಬೇಕಾಗಿ ಅವರಲ್ಲಿ.